ಬರವಣಿಗೆಗಾರರಾಗಿ ಕನ್ನಡ ಚಿತ್ರರಂಗದಲ್ಲಿ ಕಂಟೆಂಟ್ ಸಿನಿಮಾಗಳ ಕೊರತೆ ಅಂದ್ರೆ ಬರ್ತಾ ಇಲ್ಲ ಅಂತ ಒಂದು ಸಹಜವಾಗಿ ಅನ್ಸುತ್ತೆ. ನಮ್ಮಲ್ಲಿ ಕೆಲ ಸ್ಟಾರ್ ನಟರು ಅಂತ ಇದ್ದಾಗ ಈಗ ಈ ತರ ಒಂದು ಸಿನಿಮಾ ಬಂದಾಗ ಕತೆಗಾರರು ಇಲ್ಲ ಅಂತ ಅನ್ಸುತ್ತೆ ಅಲ್ವಾ ನಮ್ಮ ಇಂಡಸ್ಟ್ರಿಯಲ್ಲಿ?
ಇಲ್ಲ, ಈಗೀಗ ಬರವಣಿಗೆಗೆ ಜಾಸ್ತಿ ಒತ್ತು ಕೊಡ್ತಿದ್ದಾರೆ. ಮೊದಲಿಂದನೂ ಬರವಣಿಗೆನೇ ಪಾಯ, ಅದು ಮೊದಲಿಂದನೂ ಇತ್ತು, ಇವತ್ತು ಇದೆ, ಮುಂದೆನೂ ಇರುತ್ತೆ. ಬಟ್ ನೀವು ಹೇಳ್ದಂಗೆ ಒಂದು ಸ್ವಲ್ಪ ಒತ್ತು ಕೊಡಬೇಕಾಗುತ್ತೆ ಬರವಣಿಗೆಗಾರನ ಗುರುತಿಸೋದು, ಮತ್ತು ಯುವ ಬರಹಗಾರರು ಬರಬೇಕು ನಮ್ಮ ಚಿತ್ರರಂಗಕ್ಕೆ. ಸೊ ಸಂಭಾಷಣೆ ವಿಚಾರದಲ್ಲಿ ಭೀಮಾ ನನಗೆ ತುಂಬಾ ಖುಷಿ ಕೊಟ್ಟಂಥ ಚಿತ್ರ. ಮತ್ತು ಒಂದು ಮೆಸೇಜ್ ಓರಿಯೆಂಟೆಡ್ ಸಿನಿಮಾಗೆ ಎಂಟರ್ಟೈನ್ಮೆಂಟಾಗಿ ಬರೆಯೋದು.
ನಿಮ್ಮ ಬರವಣಿಗೆ ಯಾರು ಸ್ಫೂರ್ತಿ? ಈಗ ನೀವೊಬ್ರು ಸಿನಿಮಾ ನೋಡುಗರಾಗಿ ಈಗ ನಿಮ್ಗೆ ನಿಮ್ಮ ಮೇಲೆ ಸಾಕಷ್ಟು ಸಿನಿಮಾಗಳು ಪ್ರಭಾವ ಬೀರುತ್ತೆ. ಹೆಚ್ಚಾಗಿ ಮಲಯಾಳಂ ಸಿನಿಮಾಗಳ ಪ್ರಭಾವ ಹೆಚ್ಚಿದೆ ಅಂತ ಕೇಳ್ಪಟ್ಟಿದ್ದೀನಿ.
ಇಲ್ಲ, ನನಗೆ ಅಂಡರ್ವರ್ಲ್ಡ್ ಸಿನಿಮಾಗಳು ತುಂಬಾ ಇನ್ಸ್ಪೈರ್ ಮಾಡಿದೆ. ಸತ್ಯ ಮತ್ತು ಕಂಪನಿ, ರಾಮ್ ಗೋಪಾಲ್ ವರ್ಮ ಸಿನಿಮಾಗಳು, ಆಮೇಲೆ ಅನುರಾಗ್ ಕಶ್ಯಪ್ ಸರ್ ಅವರು ಇದು. ತದನಂತರ ಇಲ್ಲಿ ನನಗೆ ತುಂಬ ಜನ ಇನ್ಸ್ಪೈರ್ ಮಾಡಿದ್ರು. ಅಂದರೆ ನಮ್ಮ ಸೂರ್ಯ ಅವರು, ದುನಿಯಾ ವಿಜಿ, ಈ ಥರದ್ದು ರಾ ಸಬ್ಜೆಕ್ಟ್ಗಳಲ್ಲಿ ಒಂದು ಮೆಸೇಜ್ನ ಪಾಸ್ ಮಾಡೋವಂಥದ್ದು.
ಕನ್ನಡದಲ್ಲಿ ಕತೆಗಾರನ ಕತೆಗೆ ಹೆಚ್ಚು ಮಹತ್ವ ಕೊಟ್ಟಾಗ ಬಹುಶಃ ನಮ್ಮ ಕನ್ನಡ ಇಂಡಸ್ಟ್ರಿ ಇನ್ನೂ ಒಂದು ದೊಡ್ಡ ಮಟ್ಟಕ್ಕೆ ಹೋಗುತ್ತೆ ಅನ್ಸುತ್ತೆ. ಯಾಕೆ ಅಂತ ಕಾರ್ಯಗಳು ಆಗ್ತಾ ಇಲ್ಲ ಅನ್ನೋದು?
ಅಲ್ಲ, ಆಗತ್ತೆ. ಈಗ ಎಲ್ಲರ ಸಹಕಾರ ಮುಖ್ಯ. ಚಿತ್ರರಂಗ ಯಾವಾಗಲೂ ಒಬ್ಬನ್ನ ಭುಜದ ಮೇಲೆ ನಿಲ್ಲುವಂಥದ್ದಲ್ಲ, ಅದು ಎಲ್ಲರ ಹೃದಯದಲ್ಲಿ ನಿಲ್ಲುವಂಥದ್ದು. ಎಲ್ಲರೂ ಮನಸ್ಸಿಟ್ಟು ಶ್ರದ್ಧೆಯಿಂದ ಕೆಲಸ ಮಾಡಿದಾಗ ಖಂಡಿತವಾಗ್ಲೂ ಕನ್ನಡ ಚಿತ್ರರಂಗ ದೊಡ್ಡ ಮಟ್ಟದಲ್ಲಿ ಯಶಸ್ಸು ಪಡೆಯುತ್ತೆ.
ನಿಮ್ಮ ವೈಯಕ್ತಿಕವಾಗಿ ಯಾವಾಗ ಅನ್ಸಿದೆ ಕನ್ನಡ ಚಿತ್ರರಂಗದಲ್ಲಿ ಕತೆಗಾರರಿಗೆ ತುಂಬಾ ಮೌಲ್ಯ ಕೊಟ್ಟಾಗ ಇಂಡಸ್ಟ್ರಿ ಬೆಳವಣಿಗೆ ಆಗುತ್ತೆ, ಒಂದು ಒಳ್ಳೆ ಸಿನಿಮಾಗಳು ಬರುತ್ತೆ ಅಂತ ವೈಯಕ್ತಿಕವಾಗಿ ಯಾವತ್ತೂ ಅನ್ಸಿದ್ಯಾ?
ಅಲ್ಲ, ಈಗ ಅಡುಗೆಗೆ ಎಷ್ಟು ಉಪ್ಪು ಮುಖ್ಯನೋ ಒಂದು ಸಿನಿಮಾಗೆ ಬರವಣಿಗೆ ಅಷ್ಟು ಮುಖ್ಯ.
ಯಾವತ್ತಾದ್ರೂ ಅನ್ಸಿದ್ಯಾ?
ಅದು ಅದು ಬೇಕೇ ಬೇಕು. ಆ ನಿಟ್ಟಿನಲ್ಲಿ ಈಗ ಕೆಲಸಗಳಾಗ್ತಿದೆ. ಈಗ ತುಂಬ ಜನ ರೈಟರ್ಸ್ ಬರ್ತಿದ್ದಾರೆ. ಮತ್ತು ಮೊದಲು ಕಾದಂಬರಿ ಆಧಾರಿತ ಇರ್ತಿತ್ತು, ಈಗ ಅನುಭವಗಳನ್ನ ಒಂದಷ್ಟು ಕೆಲಸ ಮಾಡೋದು. ಇದು ನಿಮಗೆ ಭೀಮಾ ಪಕ್ಕಾ ಅನುಭವಗಳ ಚಿತ್ರ. ಅದು ಒಂದಷ್ಟು ಜನ ಅನುಭವಿಸಿ ನೋವು ತಿಂದಂಥ ಹುಡುಗರನ್ನ ಕರ್ಕೊಂಬಂದು ಅವ್ರುಗಳ ಹತ್ರ ಹೇಳಿಸ್ಕೊಂಡು ಅದನ್ನು ವಿಜಯ್ ಅವ್ರು ಬರ್ಕೊಂಡು ತದನಂತರ ನನಗೆ ಕೊಟ್ಟು ಒಂದಷ್ಟು ರೈಟಿಂಗ್ ಕೆಲಸ ತುಂಬ ಚೆನ್ನಾಗಾಗಿದೆ. ಸೊ ಅದಕ್ಕೆ ಇವತ್ತು ನಿಮಗೆ ತೆರೆ ಮೇಲೆ ನೋಡಿದಾಗ ಅದು ಕಾಣಿಸುತ್ತೆ.